ಶಿಡ್ಲಘಟ್ಟ ಎರಡು ಸಾವಿರ ಇಪ್ಪತ್ತೈದು ಎರಡು ಸಾವಿರ ಇಪ್ಪತ್ತಾರು ನೇ ಬಜೆಟ್ನ ಪೂರ್ವಭಾವಿ ಸಭೆ. ಶಿಡ್ಲಘಟ್ಟ ನಗರದ ನಗರಸಭೆಯಲ್ಲಿ ನಡೆದ ಸಭೆ. ಆರು ಸಾವಿರ ಮುನ್ನೂರ ಬಿ ಖಾತಾ ಅಭಿಯಾನ ಕಾರ್ಯಕ್ರಮ. ನಗರಸಭೆ ಅಧಿಕಾರಿಗಳ ಹಾಗೂ ಸದಸ್ಯರು ಹೊಂದಾಣಿಕೆ ಆದರೆ ಅಭಿವೃದ್ಧಿಯಾಗುತ್ತೆ. ಮೂಲಭೂತ ಸೌಕರ್ಯಗಳು ಬಗ್ಗೆ ಎಚ್ಚರಿಕೆ ನೀಡಿದ ಶಾಸಕ ಬಿಎನ್ ರವಿಕುಮಾರ್, ಬಿ ಖಾತೆ ಮಾಡುವಾಗ ಪ್ರತಿ ಮನೆಗೂ ತಿಳಿಯಬೇಕು. ಲಂಚವಿಲ್ಲದೆ ಖಾತೆ ಮಾಡಿಸಿ ಕೊಡಬೇಕು, ಇಲ್ಲಾಂದ್ರೆ ಕ್ರಿಮಿನಲ್ ಪ್ರಕರಣ ದಾಖಲಾಗುತ್ತದೆ. ಜನಸಾಮಾನ್ಯರಿಗೆ ಎಂಟು ದಿನ ಒಳಗೆ ಖಾತೆ ಕೊಡಬೇಕು.
ಅಧ್ಯಕ್ಷರಾದಂಥ ವೆಂಕಟಸ್ವಾಮಿ ಅವರೇ, ಉಪಾಧ್ಯಕ್ಷರಾದಂಥ ನಮ್ಮ ರೂಪ ನವೀನ್ ಅವರೇ, ನಮ್ಮ ನಗರಸಭೆ ಆಯುಕ್ತರಾದಂಥ ಮಂಜುನಾಥ್ ಅವರೇ, ನಗರಸಭೆ ಎಲ್ಲ ಸದಸ್ಯರೇ ಹಾಗೂ ಮಾಧ್ಯಮ ಸ್ನೇಹಿತರು, ಇವತ್ತು ಈ ಒಂದು ಸಭೆಯಲ್ಲಿ ಭಾಗವಹಿಸಬೇಕಾದ್ರೆ ಮುಖ್ಯವಾಗಿ ಈ ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಬಿ ಖಾತೆಗಳದ್ದು ಸಮಸ್ಯೆಯನ್ನ ಇವತ್ತು ಸುಮಾರು ಇವರ ಅಂಕಿಅಂಶ ಹೇಳಿದಾಗ ಆರು ಸಾವಿರದ ಮುನ್ನೂರು ಖಾತಾ ಬಿ ಖಾತೆ ಮಾಡುವಂಥದ್ದು ಇವತ್ತು ನಮ್ಮ ನಗರಸಭೆಯಲ್ಲಿ ನೋಂದಣಿಯಾಗಿದೆ. ನನ್ನ ಪ್ರಕಾರ ಸುಮಾರು ಏಳು ಸಾವಿರದ ಆರುನೂರು ಖಾತೆ ಆಗಂತ ಪರಿಸ್ಥಿತಿ ಇವತ್ತು ನಮ್ಮ ನಗರಸಭೆಯಲ್ಲಿದೆ. ಮುಖ್ಯವಾಗಿ ಈ ಸಭೆ ಕರೆದಿರ್ತಕ್ಕಂಥ ಉದ್ದೇಶ, ಇವತ್ತು ನಗರಸಭೆಯಲ್ಲಿ ಜನಸಾಮಾನ್ಯರು ತಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ನಿಮ್ಮನ್ನೆಲ್ಲ ನಗರಸಭೆ ಸದಸ್ಯನಾಗಿ ಮಾಡಿದ್ದಾರೆ.
ಅಲ್ಲಾಡಿಸ್ಬೇಡ್ರಿ ಚೇರ್ನ.
ಇವತ್ತು ರಾಜ್ಯ ಸರ್ಕಾರ ಈ ಒಂದು ಯೋಜನೆಯಿಂದ ತಾವು ಈ ನಗರಸಭೆಯಲ್ಲಿರ್ತಕ್ಕಂಥ ಗ್ರಾಹಕರಿಗೆ ಕಾನೂನುಬದ್ಧವಾಗಿ ತಾವು ಖಾತಾ ಮಾಡಿಕೊಟ್ರೆ ನಿಮಗೂ ಒಂದು ಆ ಜನಸಾಮಾನ್ಯರಲ್ಲಿ ಒಳ್ಳೆಯ ಒಂದು ಅಭಿಪ್ರಾಯ ಬರ್ತದಂತ ಈ ಸಂದರ್ಭದಲ್ಲಿ ತಮ್ಮ ಗಮನ ತರ್ತಾ, ಇವತ್ತು ಇಡೀ ರಾಜ್ಯದಲ್ಲಿ ನಗರಸಭೆ ಸಾಲದಲ್ಲಿರ್ತಕ್ಕಂಥ ನಗರಸಭೆ ಯಾವುದಾದ್ರೂ ಇದ್ರೆ ಅದು ಶಿಡ್ಲಘಟ್ಟ ನಗರಸಭೆ ಅಂತ ನಾನು ಹೇಳಕ್ ಬಯಸ್ತೀನಿ.
ಇಲ್ಲ ಸರ್, ಇನ್ನೊಂದು ಸ್ವಲ್ಪ ತಿಳ್ಕೊ, ಅರ್ಥ ಮಾಡೋದು ನಾವು
ಇವತ್ತು ಈ ನ- ಈ ನಗರಸಭೆ ನಾನು ಸುಮಾರು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ತೈದು ಹದಿಮೂರು ವರ್ಷಗಳಿಂದ ಈ ನಗರಸಭೆಯಲ್ಲಿ ಏನೇನು ನಡೆದಿದೆ ಎಲ್ಲ ನನ್ನ ಗಮನದಲ್ಲಿದೆ.
ಯಾವ್ದ್ರಲ್ಲಿ ಸಾಲ ಇರ್ತಲ್ಲ.
ಒಂದು ನೀವು ಅರ್ಥ ಮಾಡ್ಕೊಳ್ರಿ, ನಗರಸಭೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು, ನಗರಸಭೆ ಸದಸ್ಯರುಗಳು ಹೊಂದಾಣಿಕೆ ಹೋದಾಗ ಮಾತ್ರ ಇಲ್ಲಿ ಅಭಿವೃದ್ಧಿ ಆಗೋಂಥದ್ದು ತಾವು ನೋಡ್ಬೋದು. ಜನಗಳಿಗೆ ಇವತ್ತು ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥದ್ದು ನೀರು ಇರ್ಬೋದು, ಚರಂಡಿ ಇರ್ಬೋದು, ಲೈಟ್ ಇರ್ಬೋದು. ಇವತ್ತು ನಗರಸಭೆ ಸದಸ್ಯರು ವಾರ್ಡಲ್ಲಿ ಓಡಾಡಬೇಕಾದ್ರೆ ಬಹಳ ಕಷ್ಟ ಇದೆ. ಇವತ್ತು ಜನಗಳು ಬೈಕ್ ಬಂದಂಗೆ ಮಾತಾಡ್ತಾ ಇದ್ದಾರೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ನಗರಸಭೆ ಅಧಿಕಾರಿಗಳು ತಾವು ಇಲ್ಲಿದ್ದೀರಿ, ನೀವು ಕೆಲಸ ಮಾಡ್ಬೇಕಾದ್ರೆ ನಿರ್ಲಕ್ಷ್ಯ ತೋರಿಸಬಾರ್ದು. ನಗರಸಭೆ ಸದಸ್ಯರು ಬಂದು ನಿಮ್ ಗಮನ ತಂದಾಗ ಕೂಡಲೇ ಅದನ್ನ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ತಾವು ಬಗೆಹರಿಸ್ಬೋದು.
ಇವತ್ತು ನನ್ನ ಪ್ರಕಾರ ಇಡೀ ನಗರಸಭೆಯಲ್ಲಿ ತಾವು ಬಿ ಖಾತೆ ಮಾಡಬೇಕಾದ್ರೆ ಪ್ರತಿ ಮನೆಗೂ ನೀವು ಪಾಂಪ್ಲೆಟ್ ಕೊಡ್ಬೇಕು. ಏನು ಪಾಂಪ್ಲೆಟ್ ಕೊಡ್ಬೇಕಂದ್ರೆ, ಇವತ್ತು ಆ ನಗರಸಭೆಯಲ್ಲಿ ಸೇರಿರ್ತಕ್ಕಂಥ ಸ್ವತ್ತು ಅವರು ಅವರು I D card ಕೊಡಬೇಕು. I D card ಆದಮೇಲೆ ಅವ್ರಿಗಾಗಿರ್ತಕ್ಕಂಥ ಕ್ರಯಪತ್ರ ಕೊಡಬೇಕು, ಪಾಣಿ ಕೊಡಬೇಕು. ಇವೆಲ್ಲಕ್ಕಿಂತ ಮಿಗಿಲಾಗಿ ಅವ್ರ ಅರ್ಜಿ ತಗೊಂಡಾಗ ನೀವು ಅಧಿಕಾರಿಗಳು ಆ ವಾರ್ಡಿನ ಸದಸ್ಯರು ಜೊತೆಯಲ್ಲಿ ಹೋಗಿ ಅಲ್ಲಿ ಜಾಗನ ಅಳತೆ ಮಾಡಿ ಒಂದು ಮುಟೇಷನ್ ಬರಿಬೇಕು. ಇಂಥವರು ನಿಮ್ಗೆ ಅರ್ಜಿ ಕೊಟ್ಟಿದ್ದಾರೆ, ನಾವಿಲ್ಲಿ ನಗರಸಭೆ ಸದಸ್ಯರು ಬಂದಿದ್ದೀರಿ, ನಾವಿಲ್ಲಿ ಅಧಿಕಾರಿಗಳು ಬಂದಿದ್ದೀರಿ, ಈ ಸ್ವತ್ತು ಪೂರ್ವ ಪಶ್ಚಿಮ ಇಷ್ಟು ಅಡಿ ಐತೆ, ಉತ್ತರ ದಕ್ಷಿಣ ಇಷ್ಟು ಅಡಿ ಐತೆ ಅಂತೇಳಿ ಒಂದು ಮುಟೇಷನ್ ಬರೆದು ಆ ಮುಟೇಷನ್ ನಗರಸಭೆಗೆ ತಂದು ಆಮೇಲೆ ನೀವು ಅವ್ರಿಗೆ ಬಿ ಖಾತೆ ಕೊಡೋಂಥ ಕೆಲಸ ಆಗುತ್ತೆ. ಆ ಮುಖ್ಯವಾಗಿ ಜನಸಾಮಾನ್ಯರ ಹತ್ರ ಲಂಚ ತಗೊಂಡು ಖಾತೆ ಮಾಡೋಂಥದ್ದನ್ನ ಯಾವುದೇ ಕಾರಣಕ್ಕೂ ನಮ್ಮ ಗಮನಕ್ಕೆ ಬರಬಾರ್ದು.
ಕಟ್ಟೋಣ ಅನ್ಬೇಕು ಅಷ್ಟೇ ಅದು ಫಸ್ಟು.
ಒಂದು ವೇಳೆ ಅದೇನಾದ್ರು ಬಂದ್ರೆ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲೆ ಮಾಡ್ಬೇಕಾಗ್ತದೆ. ಇದನ್ನ ಗಮನದಾಗ ಇಟ್ಕೊಂಬನ್ನಿ. ಇದು ಒಂದು ಸುವರ್ಣ ಅವಕಾಶ. ಈಗ ನೀವು ಮೂವತ್ತೊಂದು ವಾರ್ಡಲ್ಲಿ ಸದಸ್ಯರುಗಳಾಗಿದ್ದೀರಿ, ಜನಗಳಿಗೆ ನೀವು ಒಳ್ಳೇದು ಮಾಡೋಂಥ ಸಮಯ ಬಂದೈತೆ. ಈ ಖಾತೆ ಮಾಡೋ ವಿಚಾರವಾಗಿ ನ- ಜನಸಾಮಾನ್ಯರನ್ನ ನಗರಸಭೆಗೆ ಅಡ್ಡಾಡಿಸ್ತಾ ಓಡಾಡಿಸ್ತಕ್ಕಂಥ ಕೆಲಸ ಆಗ್ಬಾರ್ದು. ಅವ್ರು ಬಂದು ನೋಂದಣಿ ಆದ ಎಂಟು ದಿವಸ ಒಳಗಡೆ ಅವ್ರು ಖಾತೆ ಕೊಡ್ಬೇಕು. ಬರ್ಕೊಂಡ್ರೆ ಇವತ್ತು ಈ ಒಂದು ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆಯನ್ನ ತಾವೆಲ್ಲರೂ ಸದುಪಯೋಗ ಪಡಿಸ್ಕೊಂಡಾಗ ಈ ನಗರಸಭೆಗೆ ಹೆಚ್ಚಿನ ಆದಾಯ ಬರ್ತದೆ, ಈ ನಗರಸಭೆ ಸಾಲದಿಂದ ಮುಕ್ತಿ ಆಗ್ತದೆ. ನಾವು ಜನಸಾಮಾನ್ಯರ ಹತ್ರ ಹೋಗಿ ಜನಸಾಮಾನ್ಯ ಕೆಲಸ ಮಾಡೋಕ್ಕೊಂದು ಅನುಕೂಲ ಆಗ್ತದೆ ಅಂತ ಮುಖ್ಯವಾಗಿ ಸಭೆ ಕರೆದಿರ್ತಕ್ಕಂಥ ಉದ್ದೇಶ. ಒಟ್ಟಾರೆ ಶಿಡ್ಲಘಟ್ಟ ನಗರಸಭೆ ಇವತ್ತು ಬಹಳಷ್ಟು ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥದ್ದು ಬಹಳಷ್ಟು ಕುಂದುಕೊರತೆಗಳಿದ್ದಾವೆ. ಇವತ್ತು ಯು ಜಿ ಡಿ ಇರ್ಬೋದು, ಕುಡಿಯೋ ನೀರು ಇರ್ಬೋದು. ಇವತ್ತು ಕೆಲವು ವಾರ್ಡ್ಗಳಲ್ಲಿ ಹದಿನೈದು ದಿವಸ ಆದರೂ ಇಪ್ಪತ್ತು ದಿವಸ ಆದರೂ ನೀರು ಕೊಡೋಕ್ಕಾಗ್ತಾ ಇಲ್ಲ. ಸುಮಾರು ವಾರ್ಡ್ಗಳಲ್ಲಿ ಇವತ್ತು ಯು ಜಿ ಡಿ ಕಲೆಕ್ಷನ್ಸ್ ಇಲ್ಲ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಆಶೀರ್ವಾದದಿಂದ ಶಿಡ್ಲಘಟ್ಟಕ್ಕೆ ಯು ಜಿ ಡಿ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ. ಅಮೃತ್ ಟೂ ಅಲ್ಲಿ ಸಹ ಇವತ್ತು ಪ್ರತಿ ಮನೆಗೂ ನೀರು ಕೊಡ್ತಕ್ಕಂಥ ಕೆಲಸ ಡಿ ಪಿ ಆರ್ ಆಗೈತೆ. ಇದನ್ನೆಲ್ಲರೂ ತಾವು ಸದುಪಯೋಗ ಪಡಿಸ್ಕೊಳ್ಬೇಕಂತ ಈ ಸಂದರ್ಭ ಎಲ್ಲರ ಗಮನಕ್ಕೆ ತರ್ತಾ, ತಾವೇನಾದರೂ ರಾಜಕಾರಣ ಮಾಡೋದಿದ್ರೆ ಚುನಾವಣೆ ಬಂದಾಗ ರಾಜಕಾರಣ ಮಾಡೋಣ. ನಗರಸಭೆಯಲ್ಲಿ ವಿನಾಕಾರಣ ಗಲಾಟೆ ಆಗ್ಬಾರ್ದು, ಗೊಂದಲ ಆಗ್ಬಾರ್ದು. ನೀವು ಅಧಿಕಾರಿಗಳು ಸದಸ್ಯರು ಒಗ್ಗಟ್ಟಾಗಿ ಹೋಗ್ಬೇಕು. ನಿಮ್ಮ ಸಮಸ್ಯೆ ಏನೇ ಇದ್ರೂ ಬಂದು ನಗರಸಭೆಯಲ್ಲಿ ಅಧಿಕಾರಿಗಳು ಕರ್ಕೊಂಡು ತಾವು ಕೆಲಸ ಮಾಡಿಸ್ಕೊಳ್ಳೋಂಥದ್ದು ಮಾಡ್ಬೇಕಂತ ನಮ್ಮೆಲ್ಲರ ಗಮನ ತರ್ತಾ, ಬಿ ಖಾತೆ ವಿಚಾರವಾಗಿ ಯಾರಾದರೂ ಜಿ ಪಿ ಆದರೂ ಅಗ್ರಿಮೆಂಟ್ ಆದರೂ ಜಮೀನು ಮಾಲೀಕರು ಬರ್ಬೇಕಲ್ಲಿ, ಬಂದು ಅವರು ನಿಮ್ಗೆ ಸೈನ್ ಮಾಡಿಕೊಡ್ಬೇಕು, ಅವ್ರ ಫೋಟೋ ಇರ್ಬೇಕು. ಈ ಬಿ ಖಾತೆ ವಿಚಾರ ಪ್ರತಿ ಮನೆಗೂ ತಲುಪಿಸಂತ ಕೆಲಸ ಆಗ್ಬೇಕು, ಪ್ರಚಾರ ಆಗ್ಬೇಕು, ಪಾಂಪ್ಲೆಟ್ ಹೊಡ್ಬೇಕು.
ಪ್ರಚಾರ ಪ್ರಚಾರ.
ಆಗಿದೆ
ಕನ್ನಡ ಓದೋದು ಬರ್ದಿದ್ದವ್ರಿಗೆ ಉರ್ದುನಲ್ಲೂ ಇವತ್ತು ಬಹಳಷ್ಟು ಸಮಸ್ಯೆ ಇರೋದು. ಕೆಳಗಡೆ ವಾರ್ಡ್ ನಂಬರ್ ಇಪ್ಪತ್ತಾರು, ಇಪ್ಪತ್ತೈದು, ಇಪ್ಪತ್ನಾಲ್ಕು, ಹತ್ತೊಂಬತ್ತು, ಇಪ್ಪತ್ತು ಇಲ್ಲಿ ಬಹಳಷ್ಟು ಸಮಸ್ಯೆ ಇದೆ. ಹದಿನಾಲ್ಕು, ಇಪ್ಪತ್ತೇಳು, ಇಪ್ಪತ್ತೆಂಟು ಅಲ್ಲೆಲ್ಲ ಸೈಟ್ಗಳು ಪಾಣಿಗಳಿರೋದು, ಒಂದು ಗುಂಟೆ, ಎರಡು ಗುಂಟೆ ಈ ಥರ.
ಸರ್.
ಅವ್ರಿಗೆಲ್ಲ ಉರ್ದುನಾಗೆ ಕೊಡ್ರಿ, ಅವರೆಲ್ಲ ಓದ್ಕೊಂಡು ನೇರವಾಗಿ ಮಧ್ಯವರ್ತಿ ಕಾಟ ಇಲ್ದಿರ ನೇರವಾಗಿ ನಗರಸಭೆಗೆ ಬರ್ಬೇಕು.
ಆಯ್ತು sir.
ಯಾರ ಹತ್ರ ಸಹ ಕ್ಯಾಶ್ ತಗೊಂಡ್ ಬಾರ್ದು.
Online online
ಬ್ಯಾಂಕಲ್ಲೇ ದುಡ್ಡು ಕಟ್ಬಿಟ್ಟು ಚಲನ್ ತಂದು ಕೊಡ್ಬೇಕು. ಸೀದಾ ಸರ್ಕಾರಕ್ಕೆ ಬರ್ಬೇಕು ದುಡ್ಡು, ನಗರಸಭೆಗೆ ಬರ್ಬೇಕು.
online sir.
ಆನ್ಲೈನಲ್ಲಿ ಪೇಮೆಂಟ್ ಮಾಡ್ಕೊಂಡು ಪ್ರತಿ ಖಾತಾ ಅವ್ರ ಮನೆಗೆ ತಲುಪಿಸ್ತಕ್ಕಂಥ ಕೆಲಸ ಆಗ್ಬೇಕು. ಪ್ರತಿ ವಾರ್ಡಲ್ಲೂ ಸದಸ್ಯರ ಜೊತೆಯಲ್ಲಿ ಇಟ್ಕೊಂಡು ಖಾತಾ ಕೊಡೋಂಥ ಕೆಲಸ ಆಗುತ್ತೆ.
ಆಯ್ತು ಸರ್, ಮಾಡೋಣ.
ಇನ್ನು ಗಮನದಲ್ಲಿ ಇಟ್ಕೊಳ್ಳಿ.
ಆಯ್ತು ಸರ್.
ಈಗ ಯಾವಾಗ ಪ್ರಾರಂಭ ಮಾಡ್ತೀರಿ?
ಈಗ ಒನ್ ಆರ್ ಟೂ ಡೇಸ್ ಹೋಗ್ಬೋದು ಸರ್.
ಎಲ್ಲಕ್ಕಿಂತ ಮುಖ್ಯವಾಗಿ ಇಡೀ ನಗರ.